ಎಷ್ಟು ಕಲೆಕ್ಷನ್ ಮಾಡುತ್ತೆ?
ಒಳ್ಳೆ ಡೈರೆಕ್ಷನ್ ಸರ್.
ಏನ್ ಸ್ಟೋರಿ?
ಒಳ್ಳೆ ಫ್ಯಾಮಿಲಿ ಸ್ಟೋರಿ.
ಓಕೆ, ಬನ್ನಿ ಮೇಡಮ್, ಬನ್ನಿ ಅಣ್ಣ.
ಹೇಳಿ.
ಹೆಂಗಿದೆ ಮೂವಿ? ಚೆನ್ನಾಗಿದೆ. ಡ್ಯಾನ್ಸ್ ಮಾಡಿದ್ರು. ಹೆಂಗಿದೆ ಮೂವಿ?
Blockbuster, second blockbuster. ಜೈ ಬಾಲಯ್ಯ, ಜೈ ಜೈ Balayya. Second blockbuster.
Sir, movie ಹೆಂಗಿದೆ ಸರ್?
ಸ್ವಲ್ಪ ಹಿಂದೆ ಬಂದ್ಬೇಡ.
ಏನ್ ಇಷ್ಟ ಆಯ್ತು
Blockbuster.
Balakrishna ಅವರ ಆಕ್ಟಿಂಗ್ ತುಂಬ ಚೆನ್ನಾಗಿದೆ. ಗುಬ್ಬೆ ಬಾಲಕೃಷ್ಣ ಮೂರು ಥರ ಪಾತ್ರಗಳು ಅರವತ್ತೈದನೇ ವರ್ಷದಲ್ಲಿ ಭಾಳ ಅದ್ಭುತವಾದಂಥ ನಟನೆ ಮಾಡಿದ್ದಾರೆ. Sentiment, comedy, family drama with action, very fantastic, very good movie.
Sankranti blockbuster ಅಂತೀರಾ?
Hundred percent blockbuster.
ಹೆಂಗಿದೆ ಮೂವಿ? ಹೆಂಗಿದೆ ಮೂವಿ? ಹೆಂಗಿದೆ? ಹೆಂಗಿದೆ ಮೂವಿ?
ನೋಡ್ಬೇಕು, ಮಸ್ತ್ ಮೂವಿ. ಈ ಏಜ್ ಅಲ್ಲಿ ಈ ತರ ಮಾಡಿದ್ರೆ
బ్లాక్ బస్టర్ హిట్.
Hit movie.
Balayya Narasimha Naidu మళ్ళీ వచ్చాడు.
ಹೆಂಗಿದೆ ಮೂವಿ? ಹೆಂಗಿದೆ ಮೂವಿ? ಹೆಂಗಿದೆ ಮೂವಿ? ಹೆಂಗಿದೆ? ಹೆಂಗಿದೆ ಮೂವಿ?
మా ముందర తల వంచాల్సిందే, తల వంచి బతకాల్సిందే. No more arguments.
ಹೇಗಿದೆ ಮೂವಿ?
ಸೂಪರ್, ಸೂಪರ್ ಆಗಿದೆ.
ಓಕೆ, ಸಂಕ್ರಾಂತಿಗೆ ಬ್ಲಾಕ್ ಫ್ಯಾಮಿಲಿ ಸಮೇತ.
ಸಮೇತ ನೋಡ್ಬೋದು.
ಏನೇನಿದೆ ಫ್ಯಾಮಿಲಿ?
ಎಲ್ಲ ಇದೆ. ಎಮೋಷನ್ನು, ಫೈಟ್ಸು, ಸ್ಟೋರಿ ಸೂಪರ್ ಆಗಿದೆ.
ಟಿವಿ.
ಹೋಗಿ ಲಾಸ್ಟಲ್ಲಿ ಬಂದಿದ್ದು ಆಚೆ. ಮೂವಿ ಸೂಪರ್ ಆಗಿದೆ. ಓಕೆ, ಬನ್ನಿ ಮೇಡಮ್, ಬನ್ನಿ ಅಣ್ಣ, ಬನ್ನಿ. ಹೆಂಗಿದೆ ಮೂವಿ?
ಒಳ್ಳೆ ಯಂಗ್ಸ್ಟರ್ ಟೈಪ್ ಡ್ಯಾನ್ಸ್ ಮಾಡಿದ್ದಾರೆ ಸರ್, ಸೂಪರ್ ಆಗಿದೆ.
Second blockbuster, second blockbuster.
ಹೆಂಗಿದೆ ಮೂವಿ?
ಬಾಲಯ್ಯ ಅಂದ್ರೆ ಫೈಟ್ಸ್ ಫೈಟ್ಸ್ ಎಲ್ಲ ನೋಡಿರ್ತೀರ, ಬಟ್ ಈ ಫಿಲಿಮ್ ಅಲ್ಲಿ ಫ್ಯಾಮಿಲಿ ಅಂದ್ರೆ over over all action pack drama, blockbuster.
Sir, movie ಹೆಂಗಿದೆ ಸರ್?
ಸೂಪರ್ ಸೂಪರ್ ಚೆನ್ನಾಗಿ.
ಏನ್ ಇಷ್ಟ ಆಯ್ತು ಸರ್ ಮೂವಿಯಲ್ಲಿ?
balakrishna ಅವರ ಆಕ್ಟಿಂಗ್ ತುಂಬ ಚೆನ್ನಾಗಿದೆ. ಉಬ್ಬೆ ಬಾಲಕೃಷ್ಣ ಮೂರು ಥರ ಪಾತ್ರಗಳು ಅರವತ್ತೈದನೇ ವರ್ಷದಲ್ಲಿ ಭಾಳ ಅದ್ಭುತವಾದಂಥ ನಟನೆ ಮಾಡಿದ್ದಾರೆ. Sentiment, comedy, family drama with action, very fantastic, very good movie.
Sankranti blockbuster ಅಂತೀರಾ?
Hundred percent blockbuster.
ಹೆಂಗಿದೆ ಮೂವಿ?
Blockbuster, blockbuster.
ಹೆಂಗಿದೆ ಮೂವಿ? ಹೆಂಗಿದೆ ಅಣ್ಣ?
Blockbuster movie ಅಣ್ಣ, ಚೆನ್ನಾಗಿದೆ.
ಹೆಂಗಿದೆ ಮೂವಿ?
ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ.
Movie blockbuster super.
ಹೇಳಕ್ಕಾಗಲ್ಲ, ನೋಡ್ಬೇಕು. ಮಸ್ತ್ ಮೂವಿ. ಈ ಏಜ್ ಅಲ್ಲಿ ಈ ತರ ಮಾಡೋದಂದ್ರೆ ಯಾರು ಇದ್ ಮಾಡಕ್ಕಾಗಲ್ಲ.
Blockbuster hit. Balayya Narasimha మళ్ళీ వచ్చాడు. జై బాలయ్య, జై బాలయ్య.
ಸೂಪರ್ ಸೂಪರ್ ಆಗೈತೆ ಫಿಲಮು.
ಹೆಂಗಿದೆ ಮೂವಿ?
ಸಂಕ್ರಾಂತಿಗೆ ಒಳ್ಳೆ ಮೂವಿ ಕೊಟ್ಟಿದ್ದಾರೆ.
నక్కల మీదకి వేటకి సింహం వస్తే వారందరూ
ಹೆಂಗಿದೆ ಮೂವಿ? ಹೆಂಗಿದೆ?
ಸೂಪರ್ ಆಗೈತೆ ಅಣ್ಣ.
రాజ్యంలో రాజైనా అడవుల్లో వేటాడే మృగరాజైనా మా ముందర తల వంచాల్సిందే, తల వంచి బతకాల్సిందే. No more arguments.
Super ಆಗಿದೆ.
Super
Rakesh parking
super ಆಗಿದೆ.
ಮೂವಿ ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಚೆನ್ನಾಗಾಯ್ತು. ಹಾ, ಸ್ಟೋರಿ ಇಷ್ಟ ಆಯ್ತು ಸರ್.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಮಗುದು ಮಗು.
ಸಂಕ್ರಾಂತಿ ಬ್ಲಾಕ್ ಬಸ್ಟರಾ?
ಹಾ, ಬ್ಲಾಕ್ ಬಸ್ಟರ್ ಸಂಕ್ರಾಂತಿ.
జై బాలయ్య,
ಹೆಂಗಿದೆ?
ಸರ್, ಮೂವಿ ಮಾತ್ರ ಸೂಪರ್ ಆಗಿದೆ. ಜೈ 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 ಬಾಲಯ್ಯ, ಜೈ ಬಾಲಯ್ಯ, ಜೈ ಜೈ Balayya.
Super Sankranti winner Balayya.
super Super
ಅಣ್ಣ, ಸೂಪರ್ ಸೂಪರ್ ಚೆನ್ನಾಗಿದೆ. ಜೈ ಬಾಲಯ್ಯ. ಸೂಪರ್ ಆಗಿದೆ ಫಿಲಿಂ.
Super blockbuster.
Super ಆಗಿದೆ ಮೂವಿ, ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ movie.
super blockbuster
movie ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ. Super sir.
super.
Super super super. ತ್ಯಾಗ ಫಿಲಂ.
సర్దార్ పాపారాయుడు మళ్ళీ పుట్టాడు.
జై బాలయ్య, జై బాలయ్య.